ಅರಬ್ಬಿ ಸಮುದ್ರದಲ್ಲಿ ಅಸ್ನಾ ಸೈಕ್ಲೋನ್ ಅಟ್ಟಹಾಸ ಮೆರೆಯುತ್ತಾ ಮುನ್ನುಗ್ಗಿ ಬರ್ತಾ ಇದೆ. Gujarat ನಲ್ಲಿ ಮಳೆ ಜೊತೆ ಚಂಡಮಾರುತ ಮತ್ತಷ್ಟು ಗಂಡಾಂತರವನ್ನ ತಂದೊಡ್ಡುವ ಆತಂಕ ಎದುರಾಗಿದೆ. ಇನ್ನೊಂದು ಕಡೆ Karnataka ದ ಕರಾವಳಿ ಭಾಗಕ್ಕೂ Red Alert ಘೋಷಿಸಲಾಗಿದೆ.
Gujarat ನಲ್ಲಿ ಮಳೆ ನಡುವೆ ಆಸ್ನಾ ಸೈಕ್ಲೋನ್ ಭೀತಿ. Karnataka ದಲ್ಲೂ ಆಸ್ನಾ ಚಂಡಮಾರುತದ ಅಲರ್ಟ್. ಮಳೆ ಅಬ್ಬರ, ಪ್ರಳಯಾಂತಕ ಪ್ರವಾಹಕ್ಕೆ ಜನರು ಪತರಗುಟ್ಟಿ ಹೋಗಿದ್ದಾರೆ. ಇದರ ನಡುವೆ Gujarat ನ ಕಚ್ ಜಿಲ್ಲೆಗೆ ಆಸ್ನಾ ಸೈಕ್ಲೋನ್ ಅಪ್ಪಳಿಸುವ ಅಲರ್ಟ್ ನೀಡಲಾಗಿದೆ. ಗುಡಿಸಲುಗಳು ಮತ್ತು ತಾತ್ಕಾಲಿಕ ಮನೆಗಳಲ್ಲಿ ವಾಸಿಸುವ ಜನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಆಗಲು ಸೂಚನೆ ನೀಡಲಾಗಿದೆ. Karnataka ದ ಕರಾವಳಿ ಭಾಗದಲ್ಲಿ Red Alert. ಇನ್ನು Karnataka ದ ಕರಾವಳಿ ಭಾಗಕ್ಕೂ ಆಸ್ನಾ ಚಂಡಮಾರುತ ಭೀತಿ ಎದುರಾಗಿದೆ. Red Alert ಘೋಷಿಸಲಾಗಿದ್ದು, ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಸೂಚಿಸಲಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಭಾಗದಲ್ಲಿ ಭಾರೀ ಮಳೆಯಾಗ್ತಿದೆ. ಚಿಕ್ಕೋಡಿಯಲ್ಲಿ ಕೃಷ್ಣಾ ನದಿ ನೀರಿನ ಮಟ್ಟ 3 ದಿನದಿಂದ ಏರಿಕೆಯಾಗಿದೆ. ಮಾಂಜರಿ, ಬಾವನ ಸೌದತ್ತಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಪ್ರವಾಹದಿಂದ ಜಮೀನುಗಳು ಜಲಾವೃತವಾಗಿದೆ. Gujarat ನ ಭುಜ್ ಪ್ರದೇಶದಲ್ಲಿ ಭೀಕರ ಪ್ರವಾಹ ಉಂಟಾಗಿ ಕಾರು, ಬೈಕ್, ಟ್ರ್ಯಾಕ್ಟರ್ಗಳು ನೀರಿನಲ್ಲಿ ಮುಳುಗಿವೆ. ನೆರೆ ನಡುವೆ ಸಿಲುಕಿದ್ದವರನ್ನ ಎನ್ಡಿಆರ್ಎಫ್ ಸಿಬ್ಬಂದಿ, ಪೊಲೀಸರು ರಕ್ಷಿಸಿದ್ದಾರೆ. Gujarat ನಲ್ಲಿ ರಣಮಳೆಗೆ 34 ಜನರು ಬಲಿ. ವರುಣನ ಪ್ರತಾಪಕ್ಕೆ Gujarat ನಲ್ಲಿ 4 ದಿನಗಳಲ್ಲಿ 34 ಜನ ಬಲಿಯಾಗಿದ್ದಾರೆ. ಅಹಮದಾಬಾದ್, ವಡೋದರಾ, ಗಾಂಧಿನಗರ, ಸೂರತ್, ಭುಜ್, ಕಚ್ ಸೇರಿದಂತೆ ಹಲವೆಡೆ ಭಾರೀ ಮಳೆಯಾಗ್ತಿದೆ. ದಾದರ್ ನದಿ ಕಡುಕೋಪಕ್ಕೆ ಸರ್ದಾರ್ ವಲ್ಲಭಾಯ್ ಏಕತೆಯ ಪ್ರತಿಮೆ ಇರೋ ಮಾರ್ಗದಲ್ಲಿ ರಸ್ತೆ ಕೊಚ್ಚಿ ಹೋಗಿದೆ. ಇನ್ನೊಂದ್ ಕಡೆ 10ರಿಂದ 12 ಅಡಿ ನೀರು ನಿಂತಿದ್ದು, ನೂರಾರು ಮೊಸಳೆಗಳು ಎಂಟ್ರಿ ಕೊಟ್ಟಿದ್ದು ಜನರನ್ನ ಮತ್ತಷ್ಟು ಭೀತಿಗೆ ದೂಡಿದೆ. ಮನೆಯ ಮೇಲೆ ಮೊಸಳೆ ಮಲಗಿರೋ ದೃಶ್ಯ ಎದೆ ಜಲ್ಲೆನಿಸುವಂತಿದೆ. Bureau report, TV9.